ಇವತ್ತು ನಾವು ವರ್ಗ ಮತ್ತು ವರ್ಗಮೂಲವನ್ನು 1ರಿಂದ 1000ರವರೆಗೆ ಬರೀ 5 ಸೆಕೆಂಡಿನಲ್ಲಿ ಕಲಿಯೋಣ. ನನ್ನ ನಮಸ್ಕಾರ. ನಾವು ಇವತ್ತಿನ ಈ ವಿಡಿಯೋನಲ್ಲಿ ವರ್ಗ ಮತ್ತು ವರ್ಗಮೂಲಗಳನ್ನು ಕಲಿಯೋಣ. ಒಂದರ ವರ್ಗ 1, ಅಂದರೆ ಒಂದು ಒಂದಲೇ ಒಂದು. ಎರಡರ ವರ್ಗ 4, ಎರಡೆರಡಲೇ 4. ಮೂರರ ವರ್ಗ ಮೂರು ಮೂರಲೇ 9. ನಾಲ್ಕರ ವರ್ಗ 16. ಐದರ ವರ್ಗ ಐದೈದಲೇ 25. ಆರರ ವರ್ಗ ಆರಾರಲೇ 36. ಏಳರ ವರ್ಗ 49. ಎಂಟರ ವರ್ಗ 64. ಒಂಬತ್ತರ ವರ್ಗ 81. ಹತ್ತರ ವರ್ಗ 100. ಹನ್ನೊಂದರ ವರ್ಗ 121. ಹನ್ನೆರಡರ ವರ್ಗ 144. ಹದಿಮೂರರ ವರ್ಗ 169. ಹದಿನಾಲ್ಕರ ವರ್ಗ 196. ಹದಿನೈದರ ವರ್ಗ 225. ಹದಿನಾರರ ವರ್ಗ 256. ಹದಿನೇಳರ ವರ್ಗ 289. ಹದಿನೆಂಟರ ವರ್ಗ 324. ಹತ್ತೊಂಬತ್ತರ ವರ್ಗ 361. ಇಪ್ಪತ್ತರ ವರ್ಗ 400. ಇಲ್ಲಿ ನಾವು 1ರಿಂದ 20ರವರೆಗೆ ವರ್ಗವನ್ನು ಬಹಳ ಈಸಿಯಾಗಿ ನಾವು ವರ್ಗವನ್ನು ಕಂಡುಹಿಡಿಯಬಹುದು. ಇಲ್ಲಿ ನಾನು ನಿಮಗೆ ಒಂದು ಟ್ರಿಕ್ಸನ್ನು ಹೇಳಿಕೊಡುತ್ತೇನೆ. ವರ್ಗವನ್ನು ಹೇಗೆ ಕಂಡುಹಿಡಿಯಬಹುದು ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ನಿಮಗೆ ಹೇಳಿಕೊಡುತ್ತೇನೆ. ಈಗ ಇಲ್ಲಿ 37ರ ವರ್ಗ ಎಷ್ಟು ಎಂದು ಕೇಳಿದಾಗ ನಾವು ಈಗ 37 ಗುಂಡ್ಲೆ 37 ನಾವು ಮಾಡಿದಾಗ ಕೂಡ ಅದು ಸರಿಯಾಗಿ ಉತ್ತರ ಬರುತ್ತೆ. ಈಗ ನಾನು ಇಲ್ಲಿ ನಿಮಗೆ ಒಂದು ಟ್ರಿಕ್ಸನ್ನು ಹೇಳ್ಕೊಡುತ್ತೇನೆ. ಮೊದಲು ನಾವು ಮೂರರ ವರ್ಗ ಎಷ್ಟು ಇದೆ ಅನ್ನೋದನ್ನು ನೋಡಬೇಕು. ಮೂರರ ವರ್ಗ 9 ಇದೆ. ಇದನ್ನು ನಾವು 0 9 0 9 ಅಂತ ಬರೆಯಬೇಕು. ಏಳರ ವರ್ಗ ಎಷ್ಟಿದೆ? ಏಳು ಏಳೇ 49. ಏಳರ ವರ್ಗ 49 ಇದೆ. ಇದನ್ನು ನಾವು ಈ ಒಂಬತ್ತರ ಹತ್ತಿರ ಬರೆಯೋಣ. ಮೂರು ಮೂರಲೇ ಒಂಬತ್ತು, ಮೂರರ ವರ್ಗ 9, ಏಳರ ವರ್ಗ 49. ಈಗ ನಾವು ಈ ಮೂರನ್ನು ಹಾಗೂ ಏಳನ್ನು ಗುಣಿಸೋಣ. ಮೂರು ಏಳೇ 21, ಮೂರು ಏಳೇ 21. ಈ 21ರಲ್ಲಿ ನಾವು ಮೂರು ಏಳೇ 21, 21 ಗುಂಡ್ಲೆ ಎರಡನ್ನು ನಾವು ಇಲ್ಲಿ ಮಾಡಬೇಕು. ಇಲ್ಲಿ 21 ಎರಡಲೇ 42. ಈ 42ನ್ನು ನಾವು ಈ ಬಿಡಿ ಸ್ಥಾನವನ್ನು ಬಿಟ್ಟು ಈ 94ರ ಕೆಳಗಡೆ 42ನ್ನು ಬರೆಯಬೇಕು. ಈಗ ನಾವು ಇದನ್ನು ಕೂಡಿಸ್ಕೊಳ್ಳೋಣ. 9 4 2 6, 9 4 13, ಇಲ್ಲಿ ಒಂದು ಕೈಲ, ಇಲ್ಲಿ 3, ಇದು ಒಂದು ಕೈಲ, ಇಲ್ಲಿ ನಾವು ಬರೆಯೋಣ. ಇಲ್ಲಿ 37ರ ವರ್ಗ 1369 ಆಗುತ್ತದೆ. 37ರ ವರ್ಗ 1369. ಹೀಗೆ ನಾವು ಇನ್ನೊಂದು ವರ್ಗವನ್ನು ಕಂಡುಹಿಡಿಯೋಣ. ಈಗ ಇಲ್ಲಿ 29ರ ವರ್ಗವನ್ನು ನಾವು ಕಂಡುಹಿಡಿಯೋಣ. ಮೊದಲು ನಾವು 2ರ ವರ್ಗ ಎಷ್ಟಿದೆ? 4 ಇದೆ. ಇದನ್ನು ನಾವು 0 4 ಅಂತ ಬರೆದುಕೊಳ್ಳೋಣ. 9ರ ವರ್ಗ ಎಷ್ಟು ಇದೆ? 9ರ ವರ್ಗ 81 ಇದೆ. ಈಗ ನಾವು ಈ ಎರಡನ್ನು 9ರ ಜೊತೆ ಗುಣಿಸಬೇಕು. 2 9 18. ಈಗ ನಾವು 18ನ್ನು 2ರಿಂದ ಗುಣಿಸೋಣ. 18 2 36. ಈ ಬಂದಂತಹ ಉತ್ತರವನ್ನು ನಾವು ಈ 48ರ ಕೆಳಗಡೆ ಬರೆಯೋಣ, 36. ಇಲ್ಲಿ ನಾವು ಇದನ್ನು ಕೂಡಿಸ್ಕೋಬೇಕು. 1 8ರಲ್ಲಿ 6 ಕೂಡಿಸಿದರೆ 14, ಇಲ್ಲಿ ಒಂದು ಕೈಲ, ಇಲ್ಲಿ 4 ಬರೆಯೋಣ. 4 3 7, 7ರಲ್ಲಿ 1 ಕೂಡಿಸಿದರೆ 8. 29ರ ವರ್ಗ 841. 29ರ ವರ್ಗ 841. ಇನ್ನೂ ಎರಡು ನಾವು ವರ್ಗಗಳನ್ನು ಕಂಡುಹಿಡಿಯೋಣ. ಇಲ್ಲಿ ನಾನು 46ರ ವರ್ಗವನ್ನು ಈಗ ನಾವು ಕಂಡುಹಿಡಿಯೋಣ. 4ರ ವರ್ಗ 16, 6ರ ವರ್ಗ 36. ಈಗ ನಾವು ಈ 4 ಹಾಗೂ 6ನ್ನು ಗುಣಿಸ್ಕೊಳ್ಳೋಣ. 4 6 24 ಗುಂಡೆ, ಈ ಎರಡನ್ನು ನಾವು 24ರಲ್ಲಿ ಗುಣಿಸೋಣ. ಉತ್ತರ 48. 24 2 48. ಈ 48ನ್ನು ನಾವು ಈ 63ರ ಕೆಳಗಡೆ ಬರೆದುಕೊಳ್ಳೋಣ. ಇಲ್ಲಿ ನಾವು ಈಗ ಕೂಡಿಸ್ಕೋಬೇಕು ಈ ಸಂಖ್ಯೆಗಳನ್ನು. 6 8 3 11, ಇಲ್ಲಿ ಒಂದು ಕೈಲ, ಇಲ್ಲಿ 1, 6 4 10, 10ರಲ್ಲಿ 1 ಕೂಡಿಸಿದರೆ 11, ಇಲ್ಲಿ ಒಂದು ಕೈಲ, ಇಲ್ಲಿ 1, ಈ 1ರಲ್ಲಿ 1 ಕೂಡಿಸಿದರೆ 2. 46ರ ವರ್ಗ 2116. ಹಾಗೆಯೇ ನಾವು ಇನ್ನೊಂದು ವರ್ಗವನ್ನು ಕಂಡುಹಿಡಿಯೋಣ.
27ರ ವರ್ಗವನ್ನು ನಾವು ಇಲ್ಲಿ ಕಂಡುಹಿಡಿಯೋಣ. 2ರ ವರ್ಗ 4, 0 4 ಅಂತ ಬರೆದುಕೊಳ್ಳೋಣ. 7ರ ವರ್ಗ 49. ಈಗ ನಾವು 2 ಹಾಗೂ 7ನ್ನು ಗುಣಿಸ್ಕೊಳ್ಳೋಣ. 2 ಏಳಲೆ 14 ಗುಂಡ್ಲೆ 2, 14 ಎರಡಲೆ 28. ಈ 28ನ್ನು ನಾವು ಈ 44ರ ಕೆಳಗಡೆ ಬರೆದುಕೊಳ್ಳೋಣ. ಈಗ ನಾವು ಈ ಸಂಖ್ಯೆಗಳನ್ನು ಕೂಡಿಸ್ಕೋಬೇಕು. 9, 4ರಲ್ಲಿ 8 ಕೂಡಿಸಿದರೆ 12, ಇಲ್ಲಿ ಒಂದು ಕೈಲ, ಇಲ್ಲಿ 2, 4 2 6, ಇದು 1 ಕೂಡಿಸಿದರೆ 7. 27ರ ವರ್ಗ 729. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.